ನಾನು ಕಾಣ್ದಿದ್ದು ಊರಿಲ್ಲ, ಕಾಣ್ದಿದ್ದ ದಾರಿ ಇಲ್ಲ. ನನ್ ಸುದ್ದಿ ಹೇಳ್ಬೇಡಿ.
ಇವ್ರು ಬಿಡ್ತ್ರಿ.
ಹೆರಿಗೆ ಸಮಯ.
ಓ, ಹೆಂಗ್ಸ್ರಿಗೆ ಹೊಟ್ಟೆ ನೋವು ಬಂದ್ ಹೆಂಗ್ ಗೊತ್ತಾತ್ತ?
ನಂಗೆಲ್ಲ ಗೊತ್ತಿತ್ತು, ನೀ ಹೇಳು ಬೇಡ.
ಇದೇನದು?
ಇದು ಅವರಿಗೆ 1098ರಲ್ಲಿ.
ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಹಿಂದಿನ ಕಾಲದಲ್ಲಿ ಆರೋಗ್ಯ ಸೇವೆಗಳು, ಸೌಲಭ್ಯಗಳೆಲ್ಲ ಲಭ್ಯ ಇಲ್ಲದೇ ಇದ್ದಂಥ ದಿನಗಳಲ್ಲಿ ಮನೆ ಮನೆಗೆ ಹೋಗಿ ಹೆರಿಗೆಯನ್ನ ಮಾಡಿಸ್ತಾ ಇದ್ರಂತೆ. ಈ ಸ್ಟೋರಿನಲ್ಲಿ ಹಿರಿಯ ಸೂಲಗಿತ್ತಿಯೊಬ್ಬರನ್ನ ಪರಿಚಯ ಮಾಡ್ತಾ ಇದ್ದೇನೆ. ಹೆಸರು ಇವ್ರದ್ದು ಲಕ್ಷ್ಮಿ ಪೂಜಾರ್ತಿ ಅಂತ. ವಯಸ್ಸು 91 ಆಗಿದೆ. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಬಸ್ರೂರಿನವರು. ಇವರು 1950ರಿಂದ 2008ರವರೆಗೆ 6000ಕ್ಕೂ ಹೆಚ್ಚು ಹೆರಿಗೆಗಳನ್ನ ಮಾಡಿಸಿದ್ದಾರೆ. ವಿಶೇಷ ಅಂತಂದ್ರೆ ಇವರು ಹೆರಿಗೆ ಮಾಡಿಸಿರೋ ಮಕ್ಕಳೆಲ್ಲರೂ ಕೂಡ ಆರೋಗ್ಯವಂತರಾಗಿ ಜನಿಸಿದ್ದಾರೆ ಮತ್ತು ಆಗಾಗ ಕೆಲವರು ಅಜ್ಜಿ ಹತ್ರ ಬಂದು ಮಾತಾಡಿ ಕೂಡ ಹೋಗ್ತಾರಂತೆ. 5ನೇ ತರಗತಿವರೆಗೂ ಓದಿದ್ದಾರೆ. ವಯಸ್ಸಾಗಿರೋದ್ರಿಂದ ಕಿವಿ ಸ್ವಲ್ಪ ಕೇಳಿಸ್ತಾ ಇಲ್ಲ, ಆದ್ರೆ ಹತ್ರಕ್ಕೆ ಹೋಗಿ ಮಾತನಾಡಿದ್ರೆ ಸ್ಪಷ್ಟವಾದಂತ ಉತ್ತರವನ್ನ ಕೊಡ್ತಾರೆ ಮತ್ತೆ ತಮ್ಮ ಕೆಲಸವನ್ನ ತಾವೇ ಮಾಡ್ತಾರೆ.
ಎಲ್ಲ ಕೆಲ್ಸ ಮಾಡ್ತೀನಿ ನಾನು, ಒಂದೇ ಕೆಲ್ಸ ಇಲ್ದಿದ್ದ ಇಲ್ಲದೆ ಮಾಡ್ತೀನಿ ನಾನು. ಗಂಟೆ ಕರೋದವರೆಗೂ ಮಾಡಿ ನಾನು.
ಬೇರೆ ಮನೆಗೆ
ಗೆದ್ದೆ ಗಿದ್ದೆ ಇಲ್ಲ ನನ್ ಕೆಲ್ಸ. ಯಾರ ಮನೆ ಗೆದ್ದೆಗೆ ಓಜ್ ಹಾಕುದು, ಬತ್ತಿಪ್ಪುದು ನೋಡಿ, ನಾನು ಮಾಡುದು ಇಲ್ಲ. ನಾನು ನಿಮ್ಮಂತೆ ಓಜ್ ಹಾಕುದು, ಬತ್ತಿಪ್ಪುದು ಅದೆಲ್ಲ ಮಾಡೋಳಲ್ಲ. ಹೇರಿ ನಾನು ಕೈಯಲ್ಲೇ ಮಾಡಿ, ನಾನು ಕೈಯಲ್ಲಿ ಮಾಡಿ ಅವ್ರನ್ನ ನೋಯಿಸ್ದೆ ತೆಗೆದು ಅವ್ರಿಗೆ ಇದು ಮಾಡಿ ಕೊಟ್ಟಿವಿ. ಆಸ್ಪತ್ರೆ ಡಾಕ್ಟರ್ ಬುಳ್ಳ ಹೋಯ್ಕೊಂಡು ಅವರು ಹೇಳಿ ಆಸ್ಪತ್ರೆಗೆ ಕುಂದಾಪುರ ಅವ್ರ ಬಪ್ಚಳಿ ಮಾಡ್ರು. ಮಾಡ್ರ ಗತಿಗೆ ಒಂದು ತಟಕ ನೋವು ಇದ್ದದ್ದು ಹೇಳಿ ಅಂದೇಳಿ ಕೈ ಮುಗಿದ್ರು ಅವ್ರು. 300 ರೂಪಾಯಿ ಕೊಟ್ಟು ಕಳ್ಸಿ ನಂಗೆ ಆ ಹೆರಿಗೆ ಮಾಡೋದು. ಒಕ್ಕಲು ಚಟ್ಟಿಗೆ ಕೈಯಲ್ಲೇ ಮಾಡ್ತೀನಿ ನಾನು.
ಕೊಯ್ಯುದಲ್ಲ,
ನುಗ್ಲೆ ಗಂಟೆ ಹಾಕೋದಿಲ್ಲ, ನುಗ್ಲು ಗಂಟೆ ಹಾಕೋದು.
ಆ
ಗಂಟೆ ಹಾಕುದಿಲ್ಲ, ನುಗ್ಲಲ್ಲಿ ಗಂಟೆ ಹಾಕುದಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಮತ್ತೆ ನುಗ್ಲ ಚಿಕೇಟಿ ನುಗ್ಲ ಗಂಟೆ ಹಾಕ್ತಿಲ್ಲ.
ಮತ್ತೆ ಹೆಂಗ್ ಮಾಡ್ತೀರಿ?
ಒಕ್ಕಲು ಚಟ್ಟಿ ಕೊಯ್ದು ಅದಕ್ಕೆ ಇದು ಮಾಡಿ ಅದಕ್ಕೆ ಏನೆಲ್ಲ ಮಾಡಿ ನಾನು ಕೈಯಲ್ಲೇ ಮಾಡಿ ಕಳಿಸ್ತೀನಿ. ನಾನು ಕಾಣ್ದಿದ್ದು ಊರಿಲ್ಲ, ಕಾಣ್ದಿದ್ದ ದಾರಿ ಇಲ್ಲ. ನನ್ ಸುದ್ದಿ ಹೇಳ್ಬೇಡಿ.
ಇವ್ರು ಬಿಡ್ತ್ರಿ.
ಹೆರಿಗೆ ಸಮಯ.
ಓ, ಹೆಂಗ್ಸ್ರಿಗೆ ಹೊಟ್ಟೆ ನೋವು ಬಂದ್ ಹೆಂಗ್ ಗೊತ್ತಾತ್ತ?
ನಂಗೆಲ್ಲ ಗೊತ್ತಿತ್ತು, ನೀ ಹೇಳು ಬೇಡ.
ಸರ್, ಆ ಕಾಲದಲ್ಲಿ ಹೆರಿಗೆ ನೋವು ಬಂದಾಗ ಅಜ್ಜಿಯನ್ನ ಯಾವ ರೀತಿ ಜನ ಸಂಪರ್ಕ ಮಾಡ್ತಾ ಇದ್ರು?
ಆ ಕಾಲದಲ್ಲಿ ಅಜ್ಜಿಯನ್ನ ಅವ್ರ ಮನೆಗೆ ಇಲ್ಲಿಗೆ ಬಂದು, ಆ ಕಾಲದಲ್ಲಿ ಯಾವುದೇ ವಾಹನಗಳಿಲ್ಲ, ಒಂದು ಸೈಕಲ್ ಸಹ ಕಷ್ಟ ಆವಾಗ. ಇಲ್ಲಿಗೆ ಬಂದು ಮನೆಗೆ ಬಂದು ಅವ್ರು ನಮ್ಮನ್ನ ಅಮ್ಮನ ಕರ್ಕೊಂಡು ಹೋಗ್ತಿದ್ರು. ರಾತ್ರಿ 12, 1, 2, 3 ಗಂಟೆಗೆಲ್ಲ ಬಂದು.
ಹ್ಮ್ ಹ್ಮ್ ಹ್ಮ್
ಆವಾಗ ಬೆಳಕಿನ ವ್ಯವಸ್ಥೆಗಳಿಲ್ಲ.
ಹ್ಮ್
ಆವಾಗ ಹೋಗುವಾಗ ಏನ್ ಮಾಡೋದು ಅಂದ್ರೆ, ಒಂದು ಗ್ಯಾಸ್ ಲೈಟ್ ಇದ್ರೆ ಅದು ದೊಡ್ಡದು ಆ ಕಾಲದಲ್ಲಿ ಮನೆಯಲ್ಲಿ.
ಹ್ಮ್ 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 ಹ್ಮ್
ನಾವು ಆವಾಗ ಏನ್ ಮಾಡ್ತೇವೆ, ಅದು ಹೋಗುವ ಗ್ಯಾಸ್ ಲೈಟ್ ಇಲ್ಲದಿದ್ದಲ್ಲೂ ಗರಟೆಯಲ್ಲಿ ಈ ನಮ್ಮ ಭತ್ತದ ಹೊಟ್ಟಿನ ಹಾಕಿ ಅದರ ಮೇಲೆ ಕೆರಸಿನ ಹಾಕಿ ಆ ಗರಟೆಯ ದೀಪ ಮಾಡ್ಕೊಂಡು ಹೋಗ್ತಾ ಇತ್ತು ನಾವು. ಅದು ಅಲ್ಲಿ ತನಕ ಹೋಗಿ ಅವ್ರ ಮನೆಯಲ್ಲಿ ಮಾಡಿ ಅವ್ರ ಮನೆಯಲ್ಲಿ ಇರುವಂತ ಸಲಕರಣೆಯನ್ನೇ ಉಪಯೋಗಿಸ್ಕೊಂಡೆ.
ಓ ಓಕೆ.
ಆ ಕಾಲ ಇವರು ಹೋಗುದು ಬರೀ ಕೈಯಲ್ಲೇ ಹೋಗುದು.
ಹ್ಮ್.
ಅಮ್ಮ ಅಲ್ಲಿ ಹೋಗಿ ಅವರ ಮನೆಯಲ್ಲಿರುವಂತಹ ಸಲಕರಣೆ ಅಂದ್ರೆ ಆಗಿನ ಕಾಲ ಮಣ್ಣಿನ ಈ ಅನ್ನ ಬಗಿಸುವಂತ ಪಾತ್ರ, ಮರದ ಒಂದು ಅನ್ನ ಬಗಿಸುವಂತ ಪಾತ್ರದಲ್ಲಿ ಅಲ್ಲಿ ಅವರನ್ನು ಇಟ್ಟು ಆ ಬಸರಿಯ ಹೆಂಗಸಿನ ಆರೋಗ್ಯವನ್ನು ಯಾವ ಮಟ್ಟದಲ್ಲಿದೆ ಅಂತ ಅವರು ತಮ್ಮ ಕಾಲು ಕೈಯಲ್ಲೇ ಹೊಟ್ಟೆಗಳನ್ನು ಮುಟ್ತಾರೆ.
ಹ್ಮ್. ಓಹೋ.
ಮುಟ್ಟಿದಾವಾಗ ಅವರಿಗೆ ಜ್ಞಾನದಲ್ಲಿ ಏನೋ ಗೊತ್ತಾಗ್ತದೆ, ಆ ಮಗು ಯಾವ ಮಟ್ಟದಲ್ಲಿದೆ ಅಂತ ಹೊಟ್ಟೆ ಒಳಗೆ ತಿರುಗಿದೆ, ಉಲ್ಟೆ ಇದೆಯಾ, ಮಂಡೆ ಯಾವ ಕಡೆ ಇದೆ ಅನ್ನೋ ಬಗ್ಗೆ ಅವರ ಗಮನಕ್ಕೆ ಬಂದು ತನ್ನ ಕೈಯ ಮುಖಾಂತರವೇ ಅದನ್ನು ಕರೆಕ್ಟಾಗಿ ತಿರುಗಿಸಿಕೊಂಡೇ ಅವರು ಅದನ್ನು ಕ್ಲಿಯರ್ ಆಗಿ ಡೆಲಿವರಿ ಮಾಡಿ ಬರ್ತಾಯಿದ್ರು.
ಓಕೆ. ಓಹೋ. ಹಾ ಹಾ. ಹ್ಮ್ ಹ್ಮ್.
ಅವರ ಕಾಲದಲ್ಲಿ ಅದು ಇಷ್ಟು 50ರಿಂದ ಸ್ಟಾರ್ಟ್ ಮಾಡಿದವಳು 2008ರವರೆಗೆ ಮಾಡಿದಾಳೆ.
ಹ್ಮ್.
ಆದರೆ 58 ವರ್ಷ.
58 ವರ್ಷ.
ಆದರೆ ಯಾವುದೇ ರೀತಿಯ ಒಂದು ಮಕ್ಕಳು ಅವಳ ಕೈಯಿಂದ ಯಾವ ರೀತಿಯೂ ಅನಾಹುತ ಆಗದೆ ಸುಶ್ರುತವಾಗಿ ಅವರಿಗೆ ಇದ್ದಾರೆ.
ಹ್ಮ್ ಹ್ಮ್.
ಮನ್ಸರನ್ನು ಮಾಡ್ತಾ ಇದ್ದಾಳೆ, ಗೋಗಂಟಿನೂ ಮಾಡ್ತಾ ಇದ್ದಾಳೆ.
ಓಹೋ.
ಮತ್ತ ನಮ್ಮನ್ನೆಲ್ಲ ಸಣ್ಣ ಮಕ್ಕಳನ್ನೆಲ್ಲ ಹಾಕಿ ಕಾಣ್ತಾ ಇದ್ರು.
ಹ್ಮ್.
ಮತ್ತೆ ನಟ್ಟಿ ಕೊಯ್ಲಿಗೆಲ್ಲ ಹೋಗ್ತಾ ಇದ್ರು.
ನಮ್ಮ ಅಮ್ಮನಿಗೆ 3 ಮಕ್ಕಳ ಹೆರಿಗೆ ಮಾಡದ್ದು ಇವಳೆ.
ಹ್ಮ್.
ಮನೆಯಲ್ಲೇ ಹೆರಿಗೆ ಆದ್ದು, ಸಿಸ್ಟರ್ ಬರ್ಲಿಲ್ಲ.
ಹ್ಮ್.
ಆವಾಗ ನಂಗ್ 4 ಜನ ಮಕ್ಕಳು, ನಂಗ್ 4 ಜನ ಮಕ್ಕಳನ್ನ ಹೆರಿಗೆ ಮಾಡದ್ದು ಇವಳೆ.
ಈ ಹೆರಿಗೆ ಮಾಡಿಸೋದಕ್ಕೆ ಅವರಿಗೆ ಅಂತ ಕೊಡ್ತಿದ್ದೀರಿ ಅದು?
ಇಲ್ಲಪ್ಪ, ಏನೂ ಕೊಡುದಿಲ್ಲ. ಕೊಡಕ್ಕಾಗಲಿಕ್ಕೆ ಎಂತ ಇತ್ತು, ಏನೂ ಇಲ್ಲ.
ಒಂದೊಂದು ಮನ್ಸರಿಗೆ 7-7 ಮಕ್ಕಳನ್ನ ಹೆರಿಗೆ ಮಾಡಿದಾಳೆ ಒಬ್ರೊಬ್ರಿಗೆ. ಮತ್ತೆ ಡಾಕ್ಟ್ರು ಬಂದು ಹೆರಿಗೆ ಕೂಕಂಡ, ಮತ್ತೆ ಸಿಸ್ಟರು ಹೆರಿಗೆ ಕೂಕಂಡ ಇವಳ ಹತ್ರ ಹೆರಿಗೆ ಮಾಡಂತ್ರ. ಇಂತಿಷ್ಟು ಗಂಟೆ ಒಳಗೆ ಮಾಡ್ತೀರಿ ಅಮ್ಮ ಕೇಂದ್ರ, ಅಷ್ಟೇ ಗಂಟೆ ಒಳಗೆ ಅವಳ ಹೆರಿಗೆ ಮಾಡಿ ಅವ್ರಿಗೆ ಮಕ್ಕಳ ಮಗಿನ ತಕ ಬಂದು ಡಾಕ್ಟ್ರ್ ಹತ್ರ ತೋರಿಸ್ತಾಳೆ.
ನಾವು ಇಲ್ಲಿ ಪಕ್ಕದ ಒಂದು ಅಂದ್ರೆ ಸ್ವಲ್ಪ ದೂರ ಇತ್ತು ಅವ್ರ ಮನೆ, ನಮ್ಮ ಮನೆ.
ಹ್ಮ್.
ನನಗೀಗ 56 ವರ್ಷ. 56 ವರ್ಷ ಆದ್ರೆ ನಾನು 5 ವರ್ಷದಿಂದ ಅವ್ರನ್ನ ನೋಡ್ತಾ ಇದ್ದೆ.
ಹ್ಮ್.
ನಮ್ಮ ಚಿಕ್ಕಮ್ಮ ದಿಕ್ಕಲ್ಲಿ 8 ಜನ ನಮ್ಮ ತಾಯಿ ಒಟ್ಟು 8 ಜನ ಹೆರಿಗೆ ಸಹ ಇವರೇ ಮಾಡ್ತಿದ್ದು.
ಹೌದಾ?
ಮತ್ತೆ ಇವರ ಕೆಲಸಕ್ಕೆಲ್ಲ ಹೋಗಿ ಕೊಯ್ಲಿಕ್ಕೆ ನೊಟ್ಟಿಗೆಲ್ಲ ಹೋಗಿ ಬಂದು ರಾತ್ರಿ ಇಡೀ ಕೂತು ಹೆರಿಗೆ ಮಾಡಿಸಿ ತುಂಬಾ ಕಷ್ಟಪಟ್ಟಿದ್ದಾರೆ ಇವರು.
ರಾತ್ರಿ ಹಗಲು ಎಲ್ಲ ಆ ಹೆರಿಗೆರಿಗೆ ಹೋಗುದು.
ಹ್ಮ್.
ನಮ್ಗೆ ಒಂದು ಅವಸ್ಥೆ ಅಂತ ಇಲ್ಲ.
ಹ್ಮ್ ಹ್ಮ್
ಆದ್ರೂ ನಾವು ಅವ್ರು ಬರುವವರಿಗೆ ಕಾವುದು.
ಹ್ಮ್.
ನಮ್ಮ ಬಳಸ್ತಿಗೆ ಮತ್ತೆ ಬಂದು ಕೂಲಿ ಕೆಲಸ ಮಾಡಿ ಅಲ್ಲಿ ನಮ್ಮ ಜೀವನ ಸಾಗಿಸ್ಬೇಕು.
ಹ್ಮ್.
ಅದು ಕೂಲಿಯಲ್ಲಿ ಒಂದು ಎಷ್ಟು ಸಂಬಳ ಕೊಡುವುದು ಇಲ್ಲ, ಕಡಿಮೆ ಸಂಬಳ, ಅದ್ರಲ್ಲಿ ಜೀವನ ಹೋಗ್ಬೇಕು.
ಹ್ಮ್. ಹ್ಮ್.
ಆದ್ರೆ ಅವರನ್ನು ಕರ್ಕೊಂಡು ಹೋದವ್ರ ಮನೆಗೆ ಏನು ಕೊಡ್ಲಿಕ್ಕೆ ಅವ್ರ ಹತ್ರವೂ ಏನಿಲ್ಲ.
ಹ್ಮ್ ಹ್ಮ್.
ಹೆರಿಗೆ ಮಾಡಿ ಚಂದ ಮಾಡಿ ಮಕ್ಕಳನ್ನು ನೋಡಿ ಹೆರಿಗೆ ಆಸ್ಪತ್ರೆಯಿಂದ ಬರುವಂತದ್ದೇ ಅಂತ ಇಲ್ಲ ನಮ್ಗೆ.
ಹ್ಮ್ ಹ್ಮ್.
ಅವಳಿಗೆ ಖಾಲಿ ಕೈಯಲ್ಲಿ ಇದ್ದಾಳೆ, ಕೂಲಿ ಕೆಲಸ ಮಾಡ್ತಾಳೆ.
ಹ್ಮ್. ಹ್ಮ್
ಅವ್ರು ಕರೆದ ಕ್ಷಣ ಕಾಲ್ ನಡ್ಕೆಲೆ ಹೋಗ್ತಾಳೆ.
ಹ್ಮ್ ಹ್ಮ್
ದೀಪ ಇಲ್ಲದೆ ಕಗ್ಗತ್ಲೆಯಲ್ಲಿ ಹೋಗುವಂತ ಪರಿಸ್ಥಿತಿ ಬಂದ್ರು ಹೋಗ್ಲೇಬೇಕು.
ಹ್ಮ್ ಹ್ಮ್
ಬಾಣಸ್ತಿ ಅಂದ್ರೆ ಅವರ ಬಸ್ರಿಯರಂದ್ರೆ ಸ್ವಲ್ಪ ಅವಳಿಗೆ ಭಾರಿ ಒಂದು ಇಂಟ್ರೆಸ್ಟ್, ಪ್ರೀತಿಯಿಂದ ಅವಳು ಹೋಗಿ ಹೆರಿಗೆ ಮಾಡಿ ಈಗಲೂ ಆ ಮಕ್ಕಳೆಲ್ಲ ಚೆನ್ನಾಗಿದ್ದಾರೆ, ಒಂದು ಅನಾಹುತವಾಗ್ಲಿಲ್ಲ, ಎಲ್ಲ ಕರೆಕ್ಟ್ ಇದ್ದಾರೆ.
ಹ್ಮ್ ಪ್ರೀತಿ, ಹ್ಮ್ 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 ಓಹೋ, ಓಕೆ. ಅವರೆಲ್ಲ ಇಲ್ಲಿಗೆ ಬಂದು ಅಜ್ಜಿನ ನೋಡ್ತಾರ ಯಾರಾದ್ರೂ?
ಈಗಲೂ ಕರೆದ್ರೆ ಬರ್ತಾರೆ.
ಓಹೋ.
ಈಗಲೂ ಅಜ್ಜಿ ಇದ್ದ ಅಂತ ಒಂದು ವಾರ್ನಿಂಗ್ ಕೊಟ್ಟು ಈಗ ಕರೆದ್ರೆ ಈಗಲೂ ಬರ್ತಾರೆ.
ಯಾವ ಜಾತಿ ಭೇದ ಇಲ್ಲದೆ ಎಲ್ಲ ಜಾತಿಯವರಿಗೂ ಅಮ್ಮ ಹೆರಿಗೆ ಮಾಡ್ಯಾರ.
ಈಗ ನೀವು ಇಷ್ಟು ಮಂದಿ ಮಕ್ಕಳು, ಈ ವಿದ್ಯೆಯನ್ನ ನೀವು ಯಾರು ಕಲೀಲಿಲ್ಲ?
ನಾವು ಯಾರು ಕಲೀಲಿಲ್ಲ, ನಮಗೆಲ್ಲ ಹೆದರಿಕೆ ಆಗ್ತಂತ ನಮ್ಗೆ ಅದನ್ನೆಲ್ಲ ಮಾಡಲಿಲ್ಲ ನಾವು. ಅವರೇ ಮಾಡೋದು, ಅಮ್ಮನೇ ಮಾತ್ರ ಮಾಡೋದು.
ಓಕೆ ಓಕೆ. ಈ ಕೈಯಂಗಿಪ್ಪು ಫೋಟೋ ಎಂತ?
ಕೈಯಂಗಿ ನಮ್ಮ ಮನೆ ದೇವರು ಅಸೋ ನಂದಿಕೇಶ್ವರ, ಇವರನ್ನು ನಂಬಿ ಎಲ್ಲ ಹೆರಿಗೆ ಮಾಡಿಕಿ ಮನೆಗೆ ಬರ್ತಾಳೆ.
ಹ್ಮ್ ಹ್ಮ್ ಹ್ಮ್
ನಾನು ಇಲ್ಲಿ ಬಂದು 37 ವರ್ಷ ಆಯಿತು. ನಾನು ಆ ಟೈಮ್ನಲ್ಲಿ ಮನೆಯಲ್ಲೇ ಹೆರಿಗೆ ಜಾಸ್ತಿ ಆಯಿತು. ಆ ಟೈಮ್ನಲ್ಲಿ ಅವರು ಮಾಡ್ತಾಯಿದ್ದದನ್ನು ನಾನು ನೋಡಿದ್ದೇನೆ, ಹೋಗಿದ್ದೇನೆ, ಅಸಿಸ್ಟ್ ಮಾಡಿದ್ದೇನೆ. ಮತ್ತು ಅವರು ಈಗ ವಯಸ್ಸಾಗಿ ಅವರು ಸ್ವಲ್ಪ ಬೆಡ್ ರಿಡನ್ ಆಗಿದ್ದಾರೆ ಅಷ್ಟೇ. ಮತ್ತು ಆ ಬಾಕಿ ಎಲ್ಲ ವಿಷಯದಲ್ಲಿ ಅವರು ತುಂಬ ಉಪಕಾರ ಮಾಡಿದ್ದಾರೆ. ಪಾಪ ಪುಣ್ಯ ತುಂಬ ಜಾಸ್ತಿ ಅವರಿಗೆ. ಸಾಧು ಸಂತರಂದರೆ ತುಂಬ, ಯಾರಿಗೂ ಬಂದರೂ ಒಂದು ಮುಷ್ಟಿ ಅನ್ನ ಹಾಕುವಂಥ ಹಿಂಸೆ.
ಇದೇನದು?
ಇದು ಅವರಿಗೆ 1098ರಲ್ಲಿ ಕೊಟ್ಟಂತ ಸರ್ಕಾರದ, ಅಂದ್ರೆ ಈ ಆಸ್ಪತ್ರೆಗಳಲ್ಲಿ ಕೊಟ್ಟಂತ ಹೆರಿಗೆ ಅದು ಇಟ್ಕೊಳ್ಳಿಕ್ಕೆ ಅಂತ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮಗುವಿನ ತೂಕವನ್ನು ನೋಡಲು ಇದು
ಹ್ಮ್ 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 ಹ್ಮ್
ಆವಾಗ ಇದು ಮಾಡುವಾಗ ಈ ಮಗುವಿನ ಅಡಿಗಡೆ ಹಾಕ್ಲಿಕ್ಕೆ ಇದು ಮಲಸುವಾಗ ಈ ಇದನ್ನು ಇಟ್ಕೊಳ್ಬೇಕಂತ, ಅಂದ್ರೆ ಈ ರಕ್ತ ಅಂದ್ರೆ ಬೆಡ್ಗಳು ಬರ್ತದಲ್ಲ ಅದನ್ನ ಕ್ಲೀನ್ ಮಾಡ್ಲಿಕ್ಕೆ ಇದೆಲ್ಲ ಅವರಿಗೆ ಕೊಟ್ಟಿದ್ದು.
ಓ ಹ್ಮ್ ಹ್ಮ್ ಓಕೆ.
ಉಪಯೋಗಿಸದೆ ಇವ್ರ ಕೈಯಿಂದಲೇ ಮಾಡೋದು.
ಓ
ಆದ್ರೂ ಇದು 1998ರಲ್ಲಿ ಇದು ಕೊಟ್ಟಂತದ್ದು ಇದು ಇದರಲ್ಲಿದೆ ಫೆಬ್ರವರಿಯಲ್ಲಿ.
ಓಕೆ. ಹಾ ಹಾ.
ಅವರಿಗೂ ಜ್ಞಾನ ಪರಿಣಿತ ಜ್ಞಾನ ಅಂತ ಇದನ್ನು ಸಹ ಕೊಟ್ಟಿದ್ದಾರೆ.
ಹ್ಮ್ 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 ಒಂದ್ರಲ್ಲಿ ಕೊಟ್ಟಿದ್ದಾರೆ.
ಇದು 2001ರಲ್ಲಿ ಒಂದರಲ್ಲಿ.
25 ವರ್ಷ ಆಯ್ತು.
ಹಾ, ಇವರು ಅದನ್ನು ಮಗುವಿನ ಹೊಕ್ಕಳಿನ ಒಂದು ಇದಾವಾಗ ಅದರಲ್ಲಿ ಈ ದಾರ ಕೊಡ್ತಿದ್ರು.
ಹ್ಮ್. ಓ, ಈಗಲೂ ಇಟ್ಕೊಂಡಿದ್ದಾರೆ ಅಜ್ಜಿ.
ಆ ದಾರ ಇವಾಗಲೂ ಉಂಟು. ಅದು ಕಟ್ಲಿಕ್ಕೆ ಅವರಿಗೆ ಅದು ಬ್ಲಡ್ ಹೋಗದಿದ್ದಾಗೆ ಇದು ಮಾಡಿ ಕಟ್ಲಿಕ್ಕೆ ಇದು ಕೊಟ್ಟಿದಂಥದ್ದು. ಇದು ಮಗುವಿಗೆ ನೀರಿನ ವ್ಯವಸ್ಥೆ ಮಾಡಲಿಕ್ಕೆ ಆವಾಗ ಇದರಲ್ಲಿ ಎಷ್ಟು ಅಂತ ಅಳತೆ ಮಾಡಿ ಕೊಡ್ಲಿಕ್ಕೆ, ಎಷ್ಟು ನೀರು ಬೇಕು ಎಷ್ಟು ಇದು ಬೇಕು ಅಂತ ಅವರಿಗೆ ಇದೆಲ್ಲ.